ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಜೆಪಿಯ ಬಣಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಬಿಜೆಪಿಯ ರಾಜ್ಯಾಧ್ಯಕ್ಷರ ಆಯ್ಕೆಯೂ ಕೂಡ ಆಗಿ ಹೋಗಿದೆ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆಯೂ ಕೂಡ ಮುಕ್ತಾಯ ಆಗಿ ಈಗ ಅಧಿಕೃತವಾಗಿ ರಾಜ್ಯಾಧ್ಯಕ್ಷರ ಹೆಸರು ಹೇಳೋದು ಮಾತ್ರ ಬಾಕಿ ಇದೆ. ಹಾಗಾದರೆ ಬಿಜೆಪಿಯ ವಿಚಾರವಾಗಿ ದೆಹಲಿಯಲ್ಲಿ ನಡೀತಾ ಇರುವಂತಹ ಬಿಗ್ ಡೆವಲಪ್ಮೆಂಟ್ ಆದರೂ ಏನು ಮತ್ತು ಇದ್ದಕ್ಕಿದ್ದ ಹಾಗೆ ವಿಜಯೀಂದ್ರ ಅವರು ದೆಹಲಿಗೆ ಹೋಗಿದ್ಯಾಕೆ, ಬಿಜೆಪಿಯ ಹೈಕಮಾಂಡ್ ಸಭೆಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಒಂದು ಬಣ ಬಡಿದಾಟ ಈಗ ಮುಕ್ತಾಯದ ಹಂತಕ್ಕೆ ಬಂದು ನಿಂತಿದೆ. ದೆಹಲಿಯ ಚುನಾವಣೆಯ ರಿಸಲ್ಟ್ ಬಳಿಕ ಬಿಜೆಪಿಯ ವರಿಷ್ಠರು ಈಗ ಕರ್ನಾಟಕ ಬಿಜೆಪಿಯತ್ತ ತಮ್ಮ ಗಮನವನ್ನು ಹರಿಸಿದ್ದಾರೆ. ಇಷ್ಟು ದಿನ ದೆಹಲಿಯ ಎಲೆಕ್ಷನ್ ಇತ್ತು, ಹಾಗಾಗಿ ಯಾರೂ ಕೂಡ ಕರ್ನಾಟಕದ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಈಗ ಕರ್ನಾಟಕದ ವಿಚಾರವಾಗಿ ಒಂದು ಡಿಸಿಷನನ್ನು ತೆಗೆದುಕೊಳ್ಳಲೇಬೇಕು, ಇಲ್ಲ ಅಂದರೆ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಾಗಿ ಎಲೆಕ್ಷನ್ ರಿಸಲ್ಟ್ ಬಂದ ಮರುದಿನವೇ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಹಾಗಾಗಿಯೇ ನಿನ್ನೆ ವಿಜಯೇಂದ್ರ ಅವರು ದಾವಣಗೆರೆಯಲ್ಲಿ ನಡೀತಾ ಇದ್ದಂತಹ ವಾಲ್ಮೀಕಿ ಗುರುಪೀಠದ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ಆದರೆ ನೆಲಮಂಗಲದಿಂದಲೇ ಅವರು ವಾಪಸ್ ತಮ್ಮ ಕಾರನ್ನು ತಿರುಗಿಸಿ ರಾತ್ರೋರಾತ್ರಿ ದೆಹಲಿಗೆ ಹೋಗಿದ್ದಾರೆ. ಮತ್ತು ವಿಜಯೇಂದ್ರ ದೆಹಲಿಗೆ ಹೋದ ಬೆನ್ನಲ್ಲೇ Yatnal ಆ್ಯಂಡ್ ಟೀಮ್ ಕೂಡ ದೆಹಲಿಗೆ ಪ್ರಯಾಣ ಬೆಳೆಸಿದೆ. Yatnal ಆ್ಯಂಡ್ ಟೀಮ್ ಅವರಿಗೆ ಹೈಕಮಾಂಡ್ ಕರೆಯದೇ ಇದ್ದರೂ ಕೂಡ ವಿ ಸೋಮಣ್ಣ ಅವರ ಮನೆಯ ಸರ್ಕಾರಿ ನಿವಾಸದ ಅಲ್ಲಿ ಒಂದು ಪೂಜೆ ಇದೆ, ಆ ಪೂಜೆಗೋಸ್ಕರ ಇವರೆಲ್ಲರೂ ಕೂಡ ಅಲ್ಲಿ ಹೋಗಿ ಸೇರಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಬಿಜೆಪಿಯ ಈ ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಎಲೆಕ್ಷನ್ ಕೂಡ ಮುಗಿದು ಹೋಗಿದೆ ಅಂತ ನಿಮಗೆ ಹೇಳಿದ್ದೆ. ಗೆಳೆಯರೆ, ಎಲೆಕ್ಷನ್ ಹೇಗೆ ಮುಗೀತು, ಹೇಗೆ ನಡೀತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈ ಹಿಂದೆಯೇ ನಿಮಗೆ ಒಂದು ಮಾತನ್ನು ಹೇಳಿದ್ದೆ, ಯಾವುದೂ ಕೂಡ ಅಂದರೆ ಬಿಜೆಪಿಯಲ್ಲಿ ಇಂಟರ್ನಲ್ ಡೆಮಾಕ್ರಸಿ ಅನ್ನೋದಿದೆ, ಅದು ಮತದಾನದವರೆಗೂ ಕೂಡ ಬರೋದಿಲ್ಲ. ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಾರೆ, ಅಭಿಪ್ರಾಯವನ್ನು ಸಂಗ್ರಹಿಸಿ ಒಂದು ಹೆಸರನ್ನು ಫೈನಲ್ ಮಾಡ್ತಾರೆ, ಅವರೇ ಬಿಜೆಪಿಯ ಅಧ್ಯಕ್ಷರಾಗಿ, ಚುನಾಯಿತ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ದೆ. ಈಗಲೂ ಕೂಡ ಅದೇ ತರಹ ಆಗಿದೆ. ಯಾವಾಗ ರಾಜ್ಯಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದರು ಮತ್ತು ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಬಂದರು, ಆನಂತರ ರೆಡ್ಡಿ ಅವರು ಕೂಡ ಬಂದರು, ರಾಜ್ಯ ಸಹ ಉಸ್ತುವಾರಿ ರೆಡ್ಡಿ ಅವರು ಕೂಡ ರಾಜ್ಯಕ್ಕೆ ಆಗಮಿಸಿದ್ರು. ಅವರೆಲ್ಲರೂ ಕೂಡ ಬಂದಿದ್ದು ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರು ಯಾರು ಆಗಬೇಕು ಅನ್ನೋದರ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡೋ ಮೂಲಕ ಆ ಅಭಿಪ್ರಾಯ ಸಂಗ್ರಹದ ರಿಪೋರ್ಟ್ JP Nadda ಅವರ ಬಳಿ ಸೇರಿದೆ. JP Nadda ಅವರು ಕೂಡ ಈಗ ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡಲೇಬೇಕು, ಇಲ್ಲ ಅಂದರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಬಹಳ ಅಂದರೆ ಬಹಳ ಎಫೆಕ್ಟ್ ಆಗುತ್ತೆ, ಕಾರ್ಯಕರ್ತರಿಗೂ ಕೂಡ ಇದು ದೊಡ್ಡ ಮಟ್ಟದ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಅರಿತು ಈಗ ಫೈನಲ್ ಡಿಸಿಷನ್ ಅಂದನ್ನು ಮಾಡಿಬಿಟ್ಟಿದ್ದಾರೆ. ಫೈನಲ್ ಡಿಸಿಷನ್ ಈಗ ರೆಬಲ್ ಟೀಮ್ನ ನಾಯಕರಿಗೂ ಕೂಡ ಹೇಳಬೇಕು, ನಮ್ಮ ಡಿಸಿಷನ್ ಇದು, ಸೊ ನಿಮಗೂ ಕೂಡ ಈ ತರಹದ ಒಂದು ಆಪ್ಷನನ್ನು ಕೊಡ್ತೀವಿ, ಕೊನೆಯದಾಗಿರುವಂತಹ ಆಪ್ಷನ್ ಇದು, ನೀವು ಒಪ್ಪಿಕೊಂಡ್ರೆ ಓಕೆ, ಇಲ್ಲ ಅಂದರೆ ನಾವೇನು ಮಾಡಬೇಕು ಮಾಡ್ತೀವಿ ಅನ್ನುವಷ್ಟರ ಮಟ್ಟಿಗೆ ಈಗ ಗಟ್ಟಿಯಾಗಿ ನಿಂತ್ಕೊಂಡಿದೆ BJP high command. ನಿಮಗೆ ಗೊತ್ತಾಗಿರುತ್ತೆ ಗೆಳೆಯರೆ, ಅಭಿಪ್ರಾಯ ಸಂಗ್ರಹದ ಮೂಲಕ ಈಗ ವಿಜಯೀಂದ್ರ ಅವರೇ ಬಹುತೇಕವಾಗಿ ಮರು ಆಯ್ಕೆ ಆಗಲಿದ್ದಾರೆ. ಈಗ Yatnal ಬಣದವರ ಟೀಮ್, ಆ Yatnal ಟೀಮ್ನವ್ರು ಹೇಳ್ತಾ ಇದ್ದಾರಲ್ಲ, ವಿಜಯೀಂದ್ರ ಅವರೇ ಏನಾದರೂ ಮರು ಆಯ್ಕೆಯನ್ನು ಹೈಕಮಾಂಡ್ ಮಾಡಿದ್ರೆ ನಮ್ಮ ದಾರಿ ನಮಗೆ ಅಂತ ಹೇಳ್ತಾ ಇದ್ದಾರಲ್ಲ, ಅವರನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಗೆಳೆಯರೆ? BJP high command ಈಗ ಒಂದು ನಿರ್ಧಾರವನ್ನು ಮಾಡಿದೆ. Yatnal ಆ್ಯಂಡ್ ಟೀಮ್ ಬಣದಲ್ಲಿ ಯಾರಿಗಾದರೂ ಒಬ್ಬರಿಗೆ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಟ್ಟು ಆ ನಂತರದಲ್ಲಿ ಅವರ ಒಂದು ಟೀಮ್ನಲ್ಲಿ, ಅಂದರೆ Yatnal ಆ್ಯಂಡ್ ಟೀಮ್ ಇದ್ದಾರಲ್ಲ, ಅವರ ಟೀಮ್ನಲ್ಲಿ ಒಂದಷ್ಟು ಜನರನ್ನು ಕೋರ್ ಕಮಿಟಿಯ ಸದಸ್ಯರನ್ನಾಗಿ ಮಾಡಿ ಅವರನ್ನು ಸಮಾಧಾನಪಡಿಸಿ ವಿಜಯೀಂದ್ರ ಅವರನ್ನೇ ಈಗ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಮುಂದುವರಿಸೋದು ಅನ್ನೋದು ಹೈಕಮಾಂಡ್ನ ಒಂದು ನಿಲುವಾಗಿದೆ. ಯಾಕೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ವಿಜಯೀಂದ್ರ ಅವರ ಕಾರ್ಯಕ್ಷಮತೆ ಅದೆಲ್ಲವನ್ನೂ ಕೂಡ ಈಗ ಹೈಕಮಾಂಡ್ ಗಮನಿಸಲೇಬೇಕು. ಯಾಕೆಂದರೆ ವಿಜಯೀಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನದ ಅವಧಿ 2027ರವರೆಗೂ ಇರುತ್ತೆ. ಆ ಒಂದು ಅವಧಿಯಲ್ಲಿ ಚುನಾವಣೆಗೆ ಯಾವ ರೀತಿಯಾಗಿ ಇವರು ತಯಾರಿಯನ್ನು ನಡೆಸಿದ್ದಾರೆ ಮತ್ತು 2028ರ ಚುನಾವಣೆಯಲ್ಲಿ ಇವರ ನಾಯಕತ್ವದಲ್ಲಿಯೇ ನಾವು ಹೋದರೆ ನಾವು ಗೆಲ್ಲುತ್ತೀವಾ ಅನ್ನುವಂತಹ ವಿಚಾರವನ್ನು ಹೈಕಮಾಂಡ್ ಗಮನಿಸಬೇಕು. ಒಂದು ವೇಳೆ ಆ ತರಹ ಏನಾದರೂ ಆಗದೇ ಇದ್ದಂತಹ ಪಕ್ಷದಲ್ಲಿ ಹೈಕಮಾಂಡ್ 2027ಕ್ಕೆ ಹೊಸ ರಾಜ್ಯಾಧ್ಯಕ್ಷರನ್ನು ಆಯ್ಕೆ ಮಾಡುತ್ತೆ. ಆ ಒಂದು ಕಾರಣಕ್ಕಾಗಿಯೇ ಈಗ ವಿಜಯೀಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸೋದಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಇನ್ನು ಈ ರೆಬಲ್ಗಳ ಒಂದು ಇದು ಏನು, ಅವರ ಕತೆ ಏನು ಅಂತ ನೋಡೋದಾದರೆ, ಒಂದು ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನ ಕೊಡೋದು ಆವಾಗಲೇ ನಿಮಗೆ ಹೇಳಿದ್ದೆ. ಆ ನಂತರದಲ್ಲಿ ಅದಕ್ಕೂ ಕೂಡ ಇವರು ಒಪ್ಪದೇ ಇದ್ದಲ್ಲಿ ಅವರಿಗೆ ಒಂದು ಈ ಹಿಂದೆಯೇ ಕೂಡ ನಾನು ಹೇಳಿದ್ದೆ ಏನು ಅಂದರೆ, ಒಂದು ಮಾತಿನ ಮೂಲಕ ಎಲ್ಲವೂ ಕೂಡ ಹೇಳಿದ್ದಾಯಿತು, ಎಲ್ಲವನ್ನೂ ಕೂಡ ಮಾಡಿದ್ದಾಯಿತು. ಈಗ ಖಡಕ್ ಆಗಿರುವಂತಹ ಆ್ಯಕ್ಷನ್ ತಗೊಳ್ಳೋದಕ್ಕೆ ರೆಡಿಯಾಗಿದೆ. ರೆಬಲ್ ಬಣಕ್ಕೆ ಕೊನೆಯದಾಗಿರುವಂತಹ ಒಂದು ಅವಕಾಶವನ್ನು ಕೊಡೋದು ಅಂದರೆ ಅವರಿಗೆ ಮಾತಿನ ಮೂಲಕ ಸಂಧಾನವನ್ನು ಮಾಡಿ ಒಂದು ಅವಕಾಶವನ್ನು ಕೊನೆಯದಾಗಿ ಕೊಟ್ಟು ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಡೋದು ಹೈಕಮಾಂಡ್ನ ಒಂದು ತೀರ್ಮಾನ. ಒಂದು ವೇಳೆ ಹೈಕಮಾಂಡ್ ನಾಯಕರು ಆಗೋದೇ ಇಲ್ಲ, ಇದೇ ರೀತಿಯಾಗಿ ನಾವಿರ್ತೀವಿ, ವಿಜಯೀಂದ್ರ ಅವರನ್ನು ಕೆಳಗಡೆ ಇಳಿಸಲೇಬೇಕು ಅನ್ನೋದು ಹೈಕಮಾಂಡ್ನ ತೀರ್ಮಾನವೇ ಆಗಿದ್ದರೆ ನಾವು ನಮ್ಮ ದಾರಿ ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅವರಿಗೆ ಸೂಕ್ತವಾದಂತಹ ಖಡಕ್ ಆಗಿರುವಂತಹ ಕಠಿಣ ಕ್ರಮವನ್ನು ಕೈಗೊಳ್ಳೋದು. ಯಾರಾದರೂ ಒಬ್ಬರನ್ನು ಉಚ್ಚಾಟನೆ ಮಾಡಿದ್ರೆ, ಒಬ್ಬರನ್ನು ಪಕ್ಷದಿಂದ ಹೊರ ಹಾಕಿದ್ರೆ ಉಳಿದವರೆಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಆ ಒಂದು ಕಾರಣವನ್ನು ಅಥವಾ ಆ ಒಂದು ವಿಚಾರಕ್ಕಾಗಿ ಈಗ ಹೈಕಮಾಂಡ್ ನಿರ್ಧಾರ ಮಾಡಿಬಿಟ್ಟಿದೆ. ಯಾಕೆಂದರೆ ಏನಾಗುತ್ತೋ ಆಗಲಿ ಒಂದು ರಿಸ್ಕ್ ಅಂತೂ ತೆಗೆದುಕೊಂಡು ಬಿಡೋಣ. ಯಾಕೆಂದರೆ ಇನ್ನು 3 ವರ್ಷಗಳ ಕಾಲ ಇಲ್ಲಿ ಎಲೆಕ್ಷನ್ ಅದು ಯಾವುದೂ ಕೂಡ ಇಲ್ಲ. ಸದ್ಯಕ್ಕೆ ಇದೆಲ್ಲವೂ ಕೂಡ ಕಂಪ್ಲೀಟಾಗಿ ಸ್ಟಾಪ್ ಆಗಲಿ, ಆ ನಂತರದಲ್ಲಿ ನೋಡೋಣ. ಮೊದಲು ಪಕ್ಷವನ್ನು ಸ್ಟ್ರಾಂಗ್ ಆಗಿ ಸರಿಯಾದ ರೀತಿಯಾಗಿ ಕರ್ನಾಟಕದಲ್ಲಿ ಮತ್ತೆ ಹಳಿಗೆ ತರೋದು ಹೈಕಮಾಂಡ್ನ ಉದ್ದೇಶ ಆಗಿದೆ. ಆ ಒಂದು ಕಾರಣಕ್ಕಾಗಿ ರಿಸ್ಕ್ ತೆಗೆದುಕೊಂಡ್ರೆ ಹೈಕಮಾಂಡ್ಗೂ ಮತ್ತು BJPಗೂ ಯಾವುದೇ ರೀತಿಯಾಗುವಂತಹ ನಷ್ಟ ಇಲ್ಲ.
ಯಾಕೆ ಅಂದರೆ ಇಲ್ಲಿ ಏನು ಚುನಾವಣೆ ಆ ತರಹದ್ದು ಏನೂ ಇಲ್ಲ. ಹಾಗಾಗಿ ರಿಸ್ಕ್ ತೆಗೆದುಕೊಳ್ಳೋದಕ್ಕೂ ಈಗ ಹೈಕಮಾಂಡ್ ರೆಡಿಯಾಗಿದೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ಹೈಕಮಾಂಡ್ ರೆಬಲ್ಸ್ನ ಒಂದು ಪ್ರಮುಖರಿಗೆ ಖಡಕ್ಕಾಗಿರುವಂತಹ ಎಚ್ಚರಿಕೆಯನ್ನು ಕೊಟ್ಟಿದೆ. ಯಾವಾಗ JP Nadda ಅವರು ಅರವಿಂದ ಲಿಂಬಾವಳಿ ಅವರನ್ನು ಭೇಟಿಯಾದ್ರಲ್ಲ, ಆಗ ಅರವಿಂದ ಲಿಂಬಾವಳಿ ಅವರಿಗೂ ಕೂಡ ಇದೇ ರೀತಿಯಾಗಿರುವಂತಹ ಖಡಕ್ಕಾಗಿರುವಂತಹ ಎಚ್ಚರಿಕೆಯನ್ನು ಕೊಟ್ಟಿದೆ. ಆ ಒಂದು ಕಾರಣಕ್ಕಾಗಿಯೇ ಅರವಿಂದ ಲಿಂಬಾವಳಿ ಅವರು ಈಗ ಈ ರೆಬಲ್ ಬಣದಿಂದ ಅಂದರೆ Yatnal ಆ್ಯಂಡ್ ಟೀಮಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಸೊ ಇವರಿಗೂ ಕೂಡ ಅದೇ ತರಹದ ಒಂದು ಕೊನೆಯ ಎಚ್ಚರಿಕೆಯನ್ನು ಕೊಡೋಣ. ಕೊನೆಯ ಎಚ್ಚರಿಕೆಗೂ ಕೂಡ ಇವರು ಬಗ್ಗಲಿಲ್ಲ ಅಂದರೆ ದಂಡಂ ದಶಗುಣಂ ಅನ್ನುವಂತಹ ಒಂದು ಗಾದೆ ಮಾತಿನ ತರಹ ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನು ಪಕ್ಷದಿಂದ ಹೊರ ಹಾಕಿದ್ರೆ ಉಳಿದವರು ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಆ ನಂತರದಲ್ಲಿ ಎಲ್ಲವೂ ಕೂಡ ಮತ್ತೆ ಹಳಿಗೆ ಬರಲಿದೆ ಅನ್ನೋದು ಹೈಕಮಾಂಡ್ನ ಪ್ಲಾನ್ ಕೂಡ ಆಗಿದೆ. ಹಾಗಾಗಿಯೇ ಇಬ್ಬರೂ ನಾಯಕರನ್ನ ದೆಹಲಿಗೆ ಕರೆಸಿಕೊಂಡಿರೋದು, ಅಂದರೆ ವಿಜಯೇಂದ್ರ ಅವರನ್ನು ಕರೆಸಿಕೊಂಡಿದ್ದಾರೆ, ಇವರು ಅಲ್ಲಿಗೆ ಹೋಗಿರೋದು, ಅಲ್ಲಿ ಹೋಗಿ ಹೈಕಮಾಂಡ್ನ ಮೀಟ್ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾವಾಗ ರೆಬಲ್ ಟೀಮ್ಗೆ ಈ ವಿಚಾರ ಗೊತ್ತಾಯಿತೋ, ಸೊ ಆಂತರಿಕವಾಗಿ ಎಲ್ಲವೂ ಕೂಡ ಡಿಸ್ಕಸ್ ಆಗಿಯೇ ಆಗಿರುತ್ತೆ. ಯಾವಾಗ ಈ ವಿಚಾರ ಗೊತ್ತಾಯ್ತಲ್ಲ, ಆಗ ಇವರು ಕೊನೆಯದಾಗಿರುವಂತಹ ಒಂದು ಪ್ರಯತ್ನವನ್ನು ಮಾಡೋಣ ಅಂತವೂ ಕೂಡ ನಿಂತ್ಕೊಂಡಿದ್ದಾರೆ. ಏನು ಅಂದರೆ, ಹೆಸರಿಗೆ ಮಾತ್ರ ನಾವು ಸೋಮಣ್ಣ ಅವರ ಮನೆಯ ಪೂಜೆಗೋಸ್ಕರ ಹೋಗ್ತಾ ಇದ್ದೀವಿ ಅಂತ, ಆದರೆ ಹೈಕಮಾಂಡ್ಗೆ ಒಂದು ಮೆಸೇಜನ್ನು ಕೊಡೋದಕ್ಕೆ Yatnal ಆ್ಯಂಡ್ ಟೀಮ್ ರೆಡಿಯಾಗಿದೆ. ಏನು ಅಂದರೆ, ನೀವು ಹೇಳ್ತಾ ಇದ್ದೀರಲ್ಲ ಲಿಂಗಾಯತರ ಬಲ ವಿಜಯೇಂದ್ರ ಬಳಿ ಇದೆ ಅಂತ, ಅದು ವಿಜಯೇಂದ್ರ ಅವರ ಬಳಿ ಇಲ್ಲ, ನಮ್ಮ ಬಳಿಯೂ ಕೂಡ ಇದೆ ಅಂತ ಹೈಕಮಾಂಡ್ಗೆ ಒಂದು ಮೆಸೇಜ್ ಕೊಡೋದಕ್ಕೆ ಸೋಮಣ್ಣ ಅವರ ಮನೆಯಲ್ಲಿ ಇವರೆಲ್ಲರೂ ಕೂಡ ಸೇರ್ತಾ ಇರೋದು. ಒಟ್ಟಾರೆಯಾಗಿ ಬಿಜೆಪಿಯ ಬಣ ಬಡಿದಾಟ ಇನ್ನೇನು ಎರಡೇ ದಿನಗಳಲ್ಲಿ ಮುಕ್ತಾಯ ಆಗಿ ಹೋಗುತ್ತೆ. ಯಾವಾಗ ಬೇಕಾದರೂ ಯಾವುದೇ ಕ್ಷಣದಲ್ಲಾದರೂ ರಾಜ್ಯಾಧ್ಯಕ್ಷರ ಹೆಸರು ಅನೌನ್ಸ್ ಕೂಡ ಆಗುತ್ತೆ. ಇದು ಗೆಳೆಯರೆ ಬಿಜೆಪಿಯಲ್ಲಿ ನಡೆದಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.